ನೋಡಿ, ಹಲಸಿನಕಾಯಿ ಇದು ತುಂಬ ಸ್ವಲ್ಪ ದೊಡ್ಡ ಸೈಜಲ್ಲಿದೆ. ಮೀಡಿಯಮ್ ಸೈಜ್ದು ತೊಗೊಳ್ಳಿ, ಚೆನ್ನಾಗಿರುತ್ತೆ. ಈ ಮುಳ್ಳೆಲ್ಲ ಜಾಸ್ತಿ ಸ್ಪ್ರೆಡ್ ಆಗಿರಬಾರ್ದು, ಚಿಕ್ಕ ಮುಳ್ಳಿರಬೇಕು ಅಂತ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರಿಗೆ, ಕಬಾಬ್ಗೆ ಎಲ್ಲ. ಈಗ ನೋಡಿ, ಫಸ್ಟಿಗೆ ಎಣ್ಣೆ ಹಚ್ಕೊಳ್ಳಿ, ಹಾಗೆಯೇ ಇಳಿಗೆ ಮನೆಗೂ ಎಣ್ಣೆ ಹಚ್ಕೊಳ್ಳಿ. ಕಟ್ ಮಾಡೋದು ಇವಾಗ ಚಾಕು ಇದ್ದರೆ ಆ ಚಾಕುಗೂ ಎಣ್ಣೆ ಹಚ್ಕೊಳ್ಬೇಕು. ಹಾಗೆಯೇ ಈ ಥರ ಪೇಪರ್ನ ಅಂಟಿಸಿಡ್ತಾ ಇದ್ದೀನಿ. ಏನಕ್ಕಂದರೆ ತುಂಬಾ ಇದರಲ್ಲಿ ಮೇಣ ಇರುತ್ತೆ, ಅದೆಲ್ಲ ಒಂದು ಸ್ವಲ್ಪ ಡ್ರೈ ಆಗೋವರೆಗೂ ಈ ಥರ ಕಟ್ ಮಾಡಿ ಇಟ್ಕೊಂಡ್ಬಿಡಿ. ನೋಡಿ, ಇಲ್ಲಾಂದರೆ ಸ್ವಲ್ಪ ಹೊತ್ತು ಫ್ರಿಜ್ನಲ್ಲಿ ಇಟ್ಟರು ಕೂಡ ಅದು ತುಂಬಾ ಗಟ್ಟಿಯಾಗುತ್ತೆ. ಆಮೇಲೆ ಒಂದು ಸಲ ಒರೆಸಿದ್ರೆ ಆಯಿತು, ಮೇಣ ಎಲ್ಲ. ಇವಾಗ ನೋಡಿ, ಕಟ್ ಮಾಡ್ಕೊಳ್ಳೋದಕ್ಕೆ ಫಸ್ಟ್ ಈ ಥರ ಮಧ್ಯದಲ್ಲಿ ಭಾಗ ಮಾಡಿಕೊಂಡು ಆಮೇಲೆ ಈ ಥರ ಮಾಡ್ಕೊಳ್ಳಿ, ಎರಡು ಭಾಗ. ಇನ್ನು ಇದರಲ್ಲಿ ಇವಾಗ ಈ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಇವಾಗ ಮೂರು ಭಾಗನ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, 1 2 3 ಭಾಗ ಮಾಡ್ಕೊಳ್ಳಿ. ಈ ಥರ ಹಿಂದೆ ಸಿಪ್ಪೆ ತೆಕ್ಕೊಳ್ಳಿ. ಮುಂದೆ ಒಂದು ಸ್ವಲ್ಪ ಈ ಥರ ಮಾವು ಅಂತ ಇರುತ್ತೆ, ಆ ಥರ ದಿಂಡಿರುತ್ತೆ. ಆ ದಿಂಡನ್ನ ಜಾಸ್ತಿ ಇಟ್ಕೊಳ್ಬಾರ್ದು, ಮೀಡಿಯಮ್ ಆಗಿ ಸ್ವಲ್ಪ ಇಟ್ಕೊಳ್ಳಿ. ಎಲ್ಲ ಫುಲ್ ದಿಂಡು ತೆಗೆದುಬಿಟ್ರು ಚೆನ್ನಾಗಿರಲ್ಲ, ಇದೆಲ್ಲ ಪಿಡ್ಸೋಗ್ಬಿಡುತ್ತೆ. ಹಾಗಾಗಿ ಈ ಥರ ಸ್ವಲ್ಪ ಮೀಡಿಯಮ್ ದಿಂಡು ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ. ನೋಡಿ, ಸಾಂಬಾರಿಗೆ ಮತ್ತು ಕಬಾಬ್ಗಾದರೆ ಈ ಥರ ಹೋಲ್ಡ್ ಮಾಡ್ಕೊಳ್ಬೇಕು. ಫ್ರೈಗೆ ಮತ್ತು ಸುಕ್ಕಾಗೆ ಎಲ್ಲ ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ದೊಡ್ಡ ದೊಡ್ಡ ಸೈಜ್ನಲ್ಲೇ ಇಟ್ಕೊಳ್ತಾ ಇದ್ದೀನಿ. ಇವಾಗ ನಾನು ಎರಡು ಐಟಮ್ನ ಮಾಡ್ಕೊಳ್ತಾ ಇದ್ದೀನಿ, ಹಾಗಾಗಿ ಕುಕ್ಕರ್ನಲ್ಲಿ ಒಂದೇ ಸಲ ಹಾಕಿ ಬೇಯಿಸ್ಕೊಳ್ಬೇಕು. ಇದು ತುಂಬ ಬೇಗನೆ ಬೆಂದೋಗ್ಬಿಡುತ್ತೆ ಹಲಸಿನಕಾಯಿ, ಹಾಗಾಗಿ 2 ವಿಷಲ್ ಸಾಕು. ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಬರಬೇಕು ಅಂದರೆ ಒಂದೇ ವಿಷಲ್ ಸಾಕು. ಆಮೇಲೆ ಮಸಾಲೆ ಜೊತೆ ಎಲ್ಲ ನಾವು ಮಿಕ್ಸ್ ಮಾಡಿ ಬೇಯಿಸುವಾಗ ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ನೋಡಿದ್ರಲ್ಲ, ಸಿಂಪಲ್ಲಾಗಿ ಕಟ್ ಮಾಡ್ಕೊಳ್ಬೋದು. ಸುಮಾರು ಜನ ಇದು ಕಟ್ ಮಾಡೋಕ್ಕೆ ಬರಲ್ಲ ಅಂಥೇಳಿ ಇದನ್ನು ಯೂಸೇ ಮಾಡೋದಿಲ್ಲ. ವರ್ಷದಲ್ಲಿ ಏನೇನೆಲ್ಲ ಸೀಸನಲ್ ಫುಡ್ ಇರುತ್ತೋ ಅದನ್ನೆಲ್ಲ ನಾವು ಯೂಸ್ ಮಾಡಬೇಕು. ನೋಡಿ, ಈ ಥರ ಒಂದು ಪೇಪರ್ ಇಟ್ಕೊಂಬಿಡಿ, ತುಂಬ ಈಸಿ ಆಗುತ್ತೆ ಈ ಮೇಣ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ. ಹಾಗೆಯೇ ಸ್ವಲ್ಪ ಎಣ್ಣೆ ಜಾಸ್ತಿ ಹಚ್ಕೊಳ್ತಾನೆ ಇರಬೇಕು ಕೈಗೆ ಮತ್ತು ಇಳಿಗೆ ಮನೆಗೆ. ನೀವು ಚಾಕುನಲ್ಲಿ ಕಟ್ ಮಾಡ್ತೀರಾ, ಕಂಫರ್ಟಬಲ್ ಆಗಿದ್ದೀರಾ ಅಂದರೆ ನೀವು ಚಾಕುನಲ್ಲಿ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಇದು ಇವಾಗ ಫ್ರೈಗೆ ಇಟ್ಕೊಳ್ತಾ ಇದ್ದೀನಿ. ಇಷ್ಟು ದೊಡ್ಡ ಸೈಡ್ ಫ್ರೈಗೆ ಇಟ್ಕೊಂಡ್ಬಿಟ್ರೆ ಸರಿ ಹೋಗುತ್ತೆ. ಮತ್ತು ಹಾಗೆಯೇ ಅದರಲ್ಲಿ ಸುಕ್ಕ ಕೂಡ ಮಾಡ್ಬೋದು. ಸುಕ್ಕ ಮಾಡೋಕ್ಕೂ ಈ ಥರ ದೊಡ್ಡ ಸೈಜೇ ಇಟ್ಕೊಂಡಿರಬೇಕು ಹೋಳನ್ನ. ನೋಡಿದ್ರಲ್ಲ, ಸಿಂಪಲಾಗಿ ಎಷ್ಟು ಈಸಿಯಾಗಿ ಕಟ್ ಮಾಡ್ಕೊಳ್ಬೋದು ಅಂಥೇಳಿ. ಕಬಾಬು ಮತ್ತು ಸಾಂಬಾರಿಗೆ ಹಾಗೆಯೇ ಸುಕ್ಕ, ಕಟ್ಲೆಟ್, ರವಾ ಫ್ರೈ ಮತ್ತು ಇನ್ನೂ ಒಂದಷ್ಟು ಐಟಮ್ಗಳನ್ನ ಮಾಡ್ಬೋದು. ನಾನು ಇವಾಗ ಸಾರು ಮಾಡಿದ್ದೀನಿ ಇದ್ರದ್ದು, ಅಂದರೆ ಸಾಂಬಾರು, ಕಬಾಬು. ನಾನು ಎಷ್ಟೆಲ್ಲ ವೀಡಿಯೋ ಮಾಡಿದ್ದೀನೋ ಅದನ್ನೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಮಾಡಿರೋ ಅಂಥ 200 ಕುಕ್ಕಿಂಗ್ ವೀಡಿಯೋಸ್ದು ಲಿಂಕ್ನ ಶೇರ್ ಮಾಡ್ತಾಯಿದ್ದೀನಿ, ನೋಡಿ ಪ್ರೋತ್ಸಾಹಿಸಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಗೆಳತಿಯರೇ. Thank you so much for watching my cooking videos. ನೋಡಿ, ಇವಾಗ ಲಾಸ್ಟ್ನಲ್ಲಿ ಮತ್ತೆ ಚೆನ್ನಾಗಿ ಎಣ್ಣೆ ಹಚ್ಚಿಬಿಟ್ಟು ಸ್ಟವ್ ಮೇಲೆ ಇದನ್ನಿಟ್ಟರೆ ಬೇಗನೆ ಇದರಲ್ಲಿರೋ ಅಂಟಿರೋ ಮಾವುಗಳೆಲ್ಲ ಬಂದುಬಿಡುತ್ತೆ. ಆವಾಗ ಇಳಿಗೆ ಮನೆ ಕ್ಲೀನ್ ಆಗುತ್ತೆ.
ನಾವು ಕಟ್ ಮಾಡಿದ ತಕ್ಷಣವೇ ನೀರಿಗೆ ಹಾಕೊಂಡ್ಬಿಡ್ಬೇಕು, ಇಲ್ಲಾಂದರೆ ಕಪ್ ಕಪ್ಪಾಗ್ಬಿಡುತ್ತೆ. ಸೊ ಜಾಸ್ತಿ ನೀರು ಇಟ್ಕೊಳ್ಳಿ ಇದು ಮುಳುಗೋವರೆಗೂ. ಈಗ ನೋಡಿ, ಒಂಚೂರು ಕೂಡ ಕಪ್ಪಾಗಲಿಲ್ಲ, ತುಂಬ ಚೆನ್ನಾಗಿ ಹಾಗೇ ನಾವು ಹೇಗೆ ಕಟ್ ಮಾಡಿದ್ನೋ ಅದೇ ಕಲರಲ್ಲೇ ಇದೆ. ಇವಾಗ ಇದನ್ನು ಕುಕ್ಕರ್ನಲ್ಲಿ ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ.